ಇದನ್ನ ಕುಡಿದು ಬಿಟ್ಟು ಆಮೇಲೆ ನಮ್ಗೆ ಉತ್ತರ ಹೇಳಿ ಸರ್. ಇಲ್ಲ, ವಾಸನೆ ನೋಡಿ ಸರ್, ದಯವಿಟ್ಟು ಕುಡಿಬೇಡಿ, ವಾಸನೆ ನೋಡಿ. ಈ ತರ ಕುಡಿದು ಬಿಟ್ರೆ ಮನ್ಸ ಏನಾಗುತ್ತೆ?
ಅಣ್ಣ.
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ಸಲಾಮ್ ಅಲೈಕುಮ್. ನೋಡಿ, ನಮ್ಮ ಭದ್ರಾವತಿಯ 1ನೇ ವಾರ್ಡ್ ಮೀನುಗಾರ ಬೀದಿಯಲ್ಲಿ ಕುಡಿಯೋ ನೀರಲ್ಲಿ ಚರಂಡಿ ನೀರು ಮಿಕ್ಸ್ ಆಗಿ ಅಲ್ಲಿಂದು ಜನ ಅದೇ ನೀರು ಒಂದು ತಿಂಗಳಿಂದ ಕುಡಿತಿದ್ದಾರೆ. ಇವತ್ತು ಆ ಜನರಿಗೆ ಗೊತ್ತಾಗಿ ರೊಚ್ಚಿಗೆ ಬಿದ್ದಿ ಆ ಜನ ಇವತ್ತು ಏನು ಹೇಳಿದ್ದಾರೆ ಅಂತ ಈ ವಿಡಿಯೋ ನೋಡಿ.
ನೋಡೋಣ, ಇದನ್ನ ಕುಡಿದು ಬಿಟ್ಟು ಆಮೇಲೆ ನಮ್ಗೆ ಉತ್ತರ ಹೇಳಿ ಸರ್. ಇಲ್ಲ, ವಾಸನೆ ನೋಡಿ ಸರ್, ದಯವಿಟ್ಟು ಕುಡಿಬೇಡಿ, ವಾಸನೆ ನೋಡಿ. ಈ ತರ ಕುಡಿದು ಬಿಟ್ರೆ ಮನ್ಸ ಏನಾಗುತ್ತೆ?
ಅಣ್ಣ, ನಿನ್ನೆ ಅವ್ರ ಇಂಜಿನಿಯರ್ಗೂ ಕಳ್ಸೈತೆ ಫೋಟೋ.
ಇಲ್ಲ ಇಲ್ಲ ಇಲ್ಲ, ನಾನು ನಿಮ್ಗೇನ್ ಮಾತಾಡ್ತಾ ಇಲ್ಲ, ಅವ್ರ ತಕ ಮಾತಾಡ್ತಾ ಇದ್ದೀನಿ.
ಅಲ್ಲಲ್ಲ ಅಲ್ಲಲ್ಲ, ಅವರಿಗೆ ನಿನ್ನೆ ಫೋನ್ ಮಾಡಿ ನಿನ್ನೆ ಅವ್ರಿಗೂ ಮಾತಾಡೈತೆ.
ದಯವಿಟ್ಟು ಒಂದ್ 5 ನಿಮಿಷ ಸರ್. ಇದ್ರಲ್ಲಿ ಇವಾಗ ಇದು ನಡಿ.
ಕ್ಲಿಯರ್ ಮಾಡಿಸ್ತೀನಿ.
ಇಲ್ಲ ಇಲ್ಲ, ಇದನ್ನ ಕ್ಲಿಯರ್ ಮಾಡ್ತೀರಾ? ಈ ಚರಂಡಿ ಏನಾದ್ರು ಸೊಳ್ಳೆ ಬಂತು, 32 ಸಾರಿ ಇದಕ್ ಬರ್ತಾರೆ ಇನ್ಫೆಕ್ಷನ್ಗೆ ಮೇಡಮ್ಗಳು. ಅವರಿಗೆ ನಮ್ಗೆ ಸೊಳ್ಳೆ ನೀರಿರಲ್ಲ, ನಾವೇನ್ ಒಳ್ಕಲ್ಲಿದ್ರು ಬಗ್ಸಿ ಎಲ್ಲ ಕ್ಲೀನಾಗಿ ರೆಡಿ ಮಾಡಿ ಇಟ್ಕೊಂತೀವಿ ನಮ್ಮ ಏರಿಯಾನ. ಈ ತರ ಆಗ್ಬಿಟ್ರೆ ಏನ್ ಮಾಡ್ಬೇಕು? ಈ ತರ ಬ್ಲಾಕೇಜ್ ಆದಾಗ ಮಿಕ್ಸ್ ಆಗಿ ಏನೋ ಒಂದಾಯ್ತು.
ಸರ್, ಏನಾಗಿದೆ ಗೊತ್ತಾ ಸರ್, ಇದು
ಇದು ಸ್ಲಾಬ್ ಉದ್ದ ಉದ್ದ.
ಇದನ್ನ ಮುಂದೆ ಒಂದ್ಸರಿ ಚೆಕ್ ಮಾಡ್ತೀನಿ ನಾನು. ಹಿಂಗೆ ಹಿಂಗೆ ಡೌನ್, ಹಿಂಗೆ ಡೌನ್.
నేను అదే ఊరికే ಬರ್ಬಾರ್ದು, ಆ ಪ್ರಾಬ್ಲಮ್ ಬರ್ಬಾರ್ದು.
ಇದನ್ನ ಒಂದ್ಸರಿ ಕ್ಲಿಯರ್ ಮಾಡ್ಕೊ ನೋಡಿ ನಿಮ್ ಖಾತಾಲಿಂದ.
ಈಗ ಸರ್ ಎಲ್ಲ ಪಾಪ ಅವ್ರು ಯಾರೋ ಇದ್ರಲ್ಲ, ಯಾರಣ್ಣ ಅವರು? ಅಣ್ಣ
ಪಾಪ ಹೋಗ್ಬಿಟ್ರೆ ಅವ್ರು ಬಿಡು, ಮುಗ್ದೋಯ್ತು ಸೀನು.
ಮುಗೀತಾ ಸರ್?
ಸೀನ್ ಮುಗೀತು, ನೀನೇ ಮಾತಾಡ್ಬೇಕು.
ಅವ್ರು ಹೇಳೋದು ಇದೆಲ್ಲ ಇದೆಯಲ್ಲ ಸ್ಲ್ಯಾಬು, ಇದೆಲ್ಲ ತೆಗ್ದು ಕಸ ತೆಗಿಯಕ್ಕಾಗಲ್ಲ, ಇದಾಕಕ್ಕಾಗಲ್ಲ ಅಂತವ್ರೆ. ಬೇರೆ ಪರ್ಯಾಯ ವ್ಯವಸ್ಥೆ ಮಾಡ್ಬಿಟ್ಟು ಪದೇ ಪದೇ ಅದೇ ಅದೇ ಚೇಂಜ್ ಮಾಡಿ.
ಅಲ್ಲಿ ಜಾಮ್ ಆಗ್ಬಿಟ್ಟೆ ಟ್ರೈನು. ಇಲ್ಲ ಎಲ್ಲ ಬಂದಿದೆ, ಬರ್ರಿ ಇಲ್ಲಿ ಅರ್ಜೆಂಟ್ ಇದೆ.
ನೀರ್ ಹಂಗೆ ತುಂಬ್ಕೊಂಡೈತೆ, ನೀರ್ ಹೋಗಿಲ್ಲ, ಹಂಗೆ ಇದೆ ಇಲ್ಲೇ.
ಪೂರ್ತಿನೇ ಸರ್, ಅಲ್ಲೂ ಅಷ್ಟೇ ಮುಂದ್ಗಡೆ.
ಎಷ್ಟು ದಿವಸದಿಂದ ಇದೆ ಅಣ್ಣ
ಸರ್, ಒಂದ್ ತಿಂಗಳಿಂದ ಇದೆ ಇದು.
ಹಂಗೆ ನೀರು ಕುಡಿತಾ ಇದ್ದೀರಾ?
ಹಂಗೆ ನೀರು ಕುಡಿತಾ ಇದೀವಿ, ಇಲ್ಲೇ ಐತೆ ಬಾಟ್ಲು, ನೀವೇ ಟೆಸ್ಟ್ ಮಾಡ್ಕೋಬಹುದು. ಇದ್ರಲ್ಲಿ ಏನಿಲ್ಲ, ನೀವೇ ಟೆಸ್ಟ್ ಮಾಡ್ಕೋ. ಇದ್ರಲ್ಲಿ ಹೆಂಗೈತೆ ಅಂತ ನಿನ್ಗೆ ವಾಂತಿ ಬರ್ತೈತಾ ಇಲ್ವಾ ಚೆಕ್ ಮಾಡ್ಕೋ.
ಅದೇ
ಇದನ್ ಕುಡ್ದು ಮನ್ಸ ಸಾಯ್ಬೇಕಾ ಬದುಕ್ಬೇಕಾ?
ನೀರ ಏನಣ್ಣ ಇದು?
ಹಾ, ಮನ್ಸ ಸಾಯ್ಬೇಕಾ ಬದುಕ್ಬೇಕಾ?
ಯಪ್ಪ
6 ತಿಂಗಳಿಗೆ ಮುಂಚೆ ಇದೇ ತರ ಪ್ರಾಬ್ಲಮ್ ಬಂತು. ಅವರು ಬಂದು ಕ್ಲೀನ್ ಮಾಡಿ ಪೈಪ್ ಹಾಕ್ಬಿಟ್ಟು ಹೋದ್ರು. ಮತ್ತೆ ಈ ಪ್ರಾಬ್ಲಮ್ ಬಂದಿದೆ. ಅವಾಗ ಅವಾಗ ಈ ತರ ಪ್ರಾಬ್ಲಮ್ ಮಕ್ಕಳು ಮರಿ ಏನಾಗೋದು ಅದನ್ನೇ ಕೇಳೋದು. ಇವಾಗ 15 ದಿವಸ ಆಯ್ತು ನಮ್ಮ ಮನೇಲಿ ಹುಷಾರಿಲ್ಲದೆ ಹಾಸ್ಪಿಟ್ಲಿಗೆ ಹೋಗ್ತಾನೆ ಇದೀವಿ, ಕ್ಲಿಯರೆನ್ಸ್ ಆಗ್ತಾ ಇಲ್ಲ.
ನೀವು ಅವಾಗ ಕಂಪ್ಲೇಂಟ್ ನನಗೆ ಹೇಳಿದ್ರೆ
ನಮಗ್ ಗೊತ್ತಿಲ್ಲ ಸರ್. ಇವಾಗ ಪೈಪ್ ಹಾಕಿದ್ಮೇಲೆನೆ ಗೊತ್ತಾಯ್ತು, ಹೊರಗಡೆ ತೆಗೆದ್ಮೇಲೆನೆ ಗೊತ್ತಾಯ್ತು.
ನೀರು ಹೊರಗಡೆ ನಾನು ಮೊನ್ನೆ ವಾಸನೆ ಬರ್ತಿದ್ದೆ ಅಂತ ವಾಟರ್ ತೆಗೆದ ಮೇಲೆ ಗೊತ್ತಾಗಿರ್ತಾ, ಇಲ್ಲಾಂದ್ರೆ ಗೊತ್ತಾಗ್ತಿರ್ಲಿಲ್ಲ ನನಗೆ.
ಡೈರೆಕ್ಟ್ ಟ್ಯಾಂಕಿಗೆ ಬಿಡ್ತಾರಾ ಗೊತ್ತಾಗ್ತಾ ಇಲ್ಲ, ಟ್ಯಾಂಕಿಗೆ ಮಿಕ್ಸ್ ಆಗತ್ತೆ ಇದು. 6 ತಿಂಗಳಿಗೆ ಒಂಥರ ಈ ತರ ಪ್ರಾಬ್ಲಮ್ ಬಂದ್ರೆ ಏನಾದ್ರು ಮಕ್ಳು ಮರಿ
ಈ ತರ ಬ್ಲಾಕೇಜ್ ಇಟ್ಕೊಂಡ್ರೆ ಮನ್ಸ ಏನಾಗಣ ಹೇಳೋ, ನೀನೇ ಹೇಳಪ್ಪ. ಈ ಸ್ಲಾಬ್ 6 ಅಡಿ ಉದ್ದನ ಕ್ಲೀನ್ ಮಾಡಕ್ಕಾಗಲ್ಲ ಅಂದ್ರೆ ಸ್ಲಾಬ್ ಏನಕ್ಕೆ ಹಾಕ್ಬೇಕು? 3 ಅಡಿ 3 ಅಡಿ ಸ್ಲಾಬ್ ಮಾಡಿಸ್ಬೇಕಾಗಿತ್ತು.
ಅದನ್ನೇ ನಾವು ಕೇಳೋದು, ಬೇರೆ ಏನ್ ಕೇಳಲ್ಲ. ಯಾಕಂದ್ರೆ ಸಣ್ಣ ಸಣ್ಣ ಮಕ್ಳಿದಾವೆ, 3 ಸಲ ಬರೆಯಕ್ ಬರ್ತಾರೆ, ಇದನ್ನೆಲ್ಲ ನೋಡ್ತಾರ ಅವ್ರು. ಡೆಂಗಿ ಇದೆಯಾ, ಜ್ವರ ಇದೆಯಾ, ಕೆಮ್ಮು ಇದೆಯಾ, ಕಫ ಇದೆಯಾ ಅಂತ ಕೇಳ್ತಾರೆ. ಇದನ್ನೆಲ್ಲ ನೋಡ್ತಾರ ಯಾರಾದ್ರು?
ಕಾಯಿಲೆ ಬಂದು ಮನೆ ಬಿಡ್ರಿ, ಎಲ್ಲೋ ಹೋಗೋದು.
ಈ ನೀರ್ ಕುಡ್ದು ಕುಡ್ದು ನೋಡಿ, ಈ ತರ ನೀರ್ ಕುಡಿದ್ರೆ ಏನಾಗೋದು ಮನುಷ್ಯ?
ನೋಡಲ್ಲಿ ಡಸ್ಟ್ ಹೆಂಗೆ ಎದ್ದೊಳ್ತಿದೆ.
ಒಂದ್ ವಾರದಿಂದ ಇದೇ ಸ್ಮೆಲ್ಲು.
ಹೊಸ ಕಮಿಷನರ್.
ಈ ಡಸ್ಟ್ ನೋಡಿ ಹೆಂಗೆ ಎದ್ದೇಳ್ತೈತೆ.
ಮೇಡಮ್, ಏನಿಲ್ಲ, ಇಲ್ಲೊಂದು ಕೆನರಾ ಬ್ಯಾಂಕ್ ಹತ್ರ ಕುಡಿಯೋ ನೀರಿನ ಸಮಸ್ಯೆ ಆಗಿ ಒಂದು 10 ಜನ ಅಡ್ಮಿಟ್ ಆಗಿದ್ದಾರೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ.
ಇದು ಇಲ್ಲ, ಇಲ್ಲಿ ಮಿಕ್ಸ್ ಆಗೋದಿಲ್ಲ, ಇಲ್ಲಿ ಅಂಗಡಿಲಿ ಮಿಕ್ಸ್ ಆಗುದು.
ಇಲ್ಲ ಮೇಡಮ್, ಅವರಿಗೆ ಇಲ್ಲಿ ಕರ್ಸೋದ ಅಂತ.
அந்த மாப்பிள்ளை ஹாஸ்பிட்டல் போய் பாரு எவ்வளவு கலீஜுன்னு. இந்த மாதிரி சரண்டில எல்லாம் விட்டுட்டு பைப் கனெக்ஷன் கொடுத்தாக்கா எவன் சாவறது?
ಸಮಸ್ಯೆ ಗ್ರೌಂಡ್ ರಿಪೋರ್ಟ್ ಗೊತ್ತಾಗ್ತದೆ ಸಾಹೇಬ್ರಿಗೆ. ಕಳಿಸಿ ಕಳಿಸಿ.
அந்த துர்கா ஹாஸ்பிட்டல் அந்த மேல் பரிசுக்கிட்ட பூர்த்தி நெட்ட தண்ணியே போறதில்ல. பூர்த்தி லைனே ஓபன் ಮಾಡ್ಬೇಕು. ಏನ್ 6 ದಿನ.
ಅದೇ ಖುಷಿಯಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Faiz 2127 ಅಂತ. ನಮ್ಮ ಭದ್ರಾವತಿಯ ರಿಲೇಟೆಡ್ ಎಲ್ಲ ವಿಡಿಯೋ ನಿಮಗೆ ಈ ಚಾನಲಲ್ಲಿ ಸಿಗತ್ತೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.